ಯಾಕೆ ಮಾಡೋದು ಮರೆ, ಹಂಪಿಗೆ ಬಂದು ಈ ಥರ ನಿಂತೀರ, ಏನಾಯ್ತು?
ಕೃಷ್ಣಪ್ಪರೇ, ಅವಳು ದಿಟಾರ್ಲ್ವೇ ಸಿಂಗಾರಮ್ಮ ಅಲ್ಲ ಅವಳು. ಅಯ್ಯಮ್ಮ ಹೊರಗಡೆ ಹೋಗಿ ಇವನು ನರಸಿಂಹನ ಜೊತೆ ಮಾತಾಡ್ತೀರನ್ನ ನಾನೇ ಕೇಳಿಸ್ಕೊಂಡಿದ್ದೀನಿ. ಸಿಂಗಮ್ಮವ್ರನ್ನ ಇದು ಸಿಂಗಾರಮ್ಮವ್ರನ್ನ ಎಲ್ಲೋ ಕೂಡಕ್ಕಿದ್ದಾಳಂತೆ ಇವಳು. ಇವಳು ಎಲ್ಲಿ ಕೂಡಕ್ಕವಳೆ, ಎಲ್ಲಿ ಬಿಟ್ಟವಳೆ, ಪ್ರತಿಯೊಂದು ನನಗೆ ಗೊತ್ತಾಗಬೇಕು. ನಾವು ಗೊತ್ತಾಗಬೇಕಂದ್ರೆ ನಾವು ಗೆಟಪ್ ಚೇಂಜ್ ಮಾಡಿಕೊಂಡು ಸುಂದ್ರನ ಮನೆಗೆ ಮತ್ತೆ ಹೋಗ್ಲೇಬೇಕು ನಾವು.
ಅಯ್ಯೋ ಮೇಡಮ್ ಅವರೇ, ನಾನು ಬರ್ತಿರೋದು ನಿಮ್ಗೆ ಇಷ್ಟಿಲ್ಲ ಅಂದ್ರೆ ಬೇಕಾದ್ರೆ ಹೇಳ್ಬಿಡ್ರಿ. ಬೇಕಾದ್ರೆ ಕೆರೆ ಒಳಗೆ ಕಾರಿ ಸತ್ತೋಗ್ಬಿಡ್ತೀನಿ. ಆದ್ರೆ ಸುಂದರ ಮನೆಗೆ ಮಾತ್ರ ಬರೀ ಅಂತ ಹೇಳ್ಬಿಡ್ರಿ ನೀವು.
ಅಲ್ಲ ಕಣ್ರಿ, ನಮ್ಮ ಥರ ಸ್ಟ್ರಿಕ್ಟ್ ಆಫೀಸರ್ ಆಗಿ ನೀವು ನನಗೆ ಕೆಲಸ ಸಿಗಲಿಲ್ಲ ಮೇಡಮ್, ನಾನು ಇಷ್ಟು ಸ್ಟ್ರಿಕ್ಟಾಗಿದ್ರು ನನಗೆ ಪೋಸ್ಟ್ ಆಗಲಿಲ್ಲ, ನನಗೆ ನಾನು ಇನ್ನೂ ಎಸ್ಐ ಆಗಬೇಕು, ಎಲ್ಲ ಆಗಬೇಕು ಅಂತ ಆಸೆ ಪಟ್ಟಿದೆ ಅಂತ ಹೇಳ್ತಿರೋ ಹೇಳ್ತಿರ್ಲಿಲ್ವೇನ್ರಿ ನೀವು? ಇನ್ನೇ ವಯಸ್ಸಾಗಿದೆ ರೀ, ನನಗೆ ಸಪೋರ್ಟ್ ಮಾಡಿ ಅಂದರೆ ನೀವು ನನ್ನ ತಂದೆ ಸಮಾನ, ನಿಮ್ಮ ಹತ್ರ ಹೇಳ್ಕೊಳ್ದೇನೆ ಯಾರ ಹತ್ರ ಹೇಳ್ಕೊಳ್ಳಿ? ಇಷ್ಟ ಇದ್ರೆ ಮಾಡಿ, ಕಷ್ಟ ಆದರೆ ಬಿಟ್ಬಿಡಿ, ನಾನು ಒಬ್ಬಳೇ ಹೋಗ್ತೀನಿ.
ಮೇಡಮ್ ಮೆಚ್ಚಿಸ್ಬಿಟ್ರಿ ಮೇಡಮ್, ನನ್ನ ಮನ್ಸು ಮೆಚ್ಚಿಸ್ಬಿಟ್ರಿ ಮೇಡಮ್. ತಂದೆ ಥರ ಅಂತಂದ್ರಲ್ಲ, ನಾನು ಅದೊಂದಕ್ಕೆ ಒಪ್ಕೊಂತೀನಿ ಮೇಡಮ್. ಬರ್ತೀನಿ ಮೇಡಮ್. ನಿಮ್ಗೋಸ್ಕರ ನನ್ನ ಮಗಳು ಅಂತ ಅನ್ಕೊಂಡಿನಿ, ನೀವೇ ನನ್ನ ತಂದೆ ಅನ್ಕೊಂಡಿರಾ. ನಿಮ್ಮನ್ನೇ ಮಗಳು ಅನ್ಕೊಂಡು ನನ್ನ ಎತ್ತ ಮಕ್ಕಳನ್ನ ನನ್ನ ಬಿಟ್ಬಿಟ್ರು ಮೇಡಮ್. ನನ್ನ ಕೊಲ್ಲಕ್ಕೆ ಪ್ರಯತ್ನ ಪಟ್ರು. ಅದಕ್ಕೆ ನಾನು ಇದ್ರಾಗ ಬಂದು ಸ್ಟೇಷನ್ದಾಗ ನಮ್ಮ ಅಪ್ಪನ ಮನೆ ಎಲ್ಲ ಬಿಟ್ಟು ನನ್ನ ಹೆಂಡ್ರು ಕರ್ಕೊಂಡು ಬೇರೆ ಕಡೆ ಹೋಗಿ ಜೀವನ ಮಾಡ್ತಿದ್ದೆ ಬೆಂಗಳೂರಲ್ಲಿ. ಕೊನೆಗೂ ನೀನು ಇದಾಗಿದ್ಯಾ, ಏನಪ್ಪ ಕಾನ್ಸ್ಟೇಬಲ್ ಆಗಿದ್ಯಾ, ನೀನು ಸಾಯಿಸ್ಬಿಟ್ರೆ ನನ್ನ ಮಗಂಗೆ ರೊಕ್ಕ ಬರುತ್ತೆ ಅಂತ ತಿಳ್ಕೊಂಡ್ರು. ನಾನೇನು ಮಾಡ್ಬಿಟ್ಟೆ, ಊರನ್ನೇ ಬಿಟ್ಟು ನಟೇಶನ್ಗೆ ಬಂದು ಜೀವನ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಮಗ ಅವನೇ, ಮಗಳವಳೆ, ಆದ್ರೂ ಯಾವುದಕ್ಕೂ ಇಲ್ಲ ಮೇಡಮ್. ಆದರೆ ನೀವು ಇವತ್ತು ನೋಡಿ ಮಗಳಾಗಿರ್ತೀನಿ ಅಂದ್ರಲ್ಲ, ನಾನು ಎಲ್ಲದಕ್ಕೂ ಸೈ ಮೇಡಮ್. ನೀವೇ ಒಂದು ಹೆಣ್ಣಾಗಿತ್ಕೊಂಡು ಇಷ್ಟೊಂದು ಧೈರ್ಯ ತುಂಬ್ತಿದ್ದೀರಾ ಅಂದ್ರೆ ನಾನು ನಿನ್ ಗಂಡ್ಸಾಗಿತ್ಕೊಂಡು ನನ್ನ ಹಠ ಛಲ ಎಲ್ಲ ಇದ್ರಲ್ಲಿ ತೋರಿಸ್ತೀನಿ ಮೇಡಮ್. ನಾನೇ SP ಆಗಬೇಕು ಅನ್ಕೊಂಡಿದ್ದು, ಹಠ ಛಲ ಇದ್ರಲ್ಲಿ ತೋರಿಸಿ ಸಿಂಗಾರಮ್ಮನ ಎಲ್ಲೇ ಉದ್ರು ಹುಡ್ಕೋಣ. ನಾನು ಸಪೋರ್ಟ್ ಮಾಡ್ತೀನಿ ಮೇಡಮ್. ಈ ಬಂಗಾರಮ್ಮಂಗೆ ಒಂದು ಗತಿ ಕಾಣಿಸ್ಲೇಬೇಕು ಮೇಡಮ್.
ಹೌದು ಕೃಷ್ಣಪ್ಪರೇ, ನಾನು ಅದಕ್ಕೆ ನಾನು ಬೇರೆ ಯಾರ್ದು ಸಪೋರ್ಟ್ ತೊಗೊಂತಿಲ್ಲ. ಇವ್ರಿಗೆ ಹೇಳಕ್ಕೋದ್ರೆ ಯಾರಿಗಪ್ಪ ಅವ್ರ ಹೆಸರು ಏನೋ ಇದಾರಲ್ಲ ಗೋವಿಂದು, ಅವ್ರಿಗೇನಾರು ಹೇಳಕ್ಕೋದ್ರೆ ಅವ್ರು SP ಪೋಸ್ಟಲ್ಲಿದ್ದೀನಿ, ಅವ್ರು ಇದ್ರಾಗಿದ್ದೀನಿ, ನಾನು ಪೊಲೀಸು, ಟ್ರಿಪಲ್ ಸ್ಟಾರ್ ಪೊಲೀಸು ಅಂತೇಳಿ ತುಂಬ ದಿಮಾಕ್ ಬರುತ್ತೆ ಅವ್ರಿಗೆ. ನಾವು ಕಾನ್ಸ್ಟೇಬಲ್ ಅಂತೇಳಿ ನಮ್ಗೆ ಮರ್ಯಾದೆನೇ ಕೊಡಲ್ಲ. ಅದಕ್ಕೆ ನಾವು ರಿಟರ್ನ್ ಲೆಟ್ರ್ ಕೊಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಹೋಗೋಣ, ಸುಂದರವ್ರ ಮನೇಲೇ ಇರೋಣ. ಸುಂದರ ನಮಗೇನೋ ಅಷ್ಟು ಕಾಟ ಕೊಟ್ಟಿಲ್ಲ, ನಾವು ಅವ್ರಿಗೆ ಕೊಟ್ಟಿರೋ ಕಾಟದಲ್ಲೇ ಅವರೇ ನಮ್ಗೆ ಕೊಟ್ಟಿಲ್ಲ. ಅದಕ್ಕೆ ಅವಳು ಪುರೋಹಿಣಿ ನನ್ನ ಮಾ ಅಂತ ಚೆನ್ನಾಗಿ ನೋಡ್ಕೊಂತಾಳೆ, ಬೇಕಾದ್ರೆ ಅಡುಗೆ ನಾವೇ ಮಾಡ್ಕೊಂಡು ತಿಂದ್ರೋ ಚಿಂತೆ ಇಲ್ಲ. ಬೇಸು ನಮಗೇನು ರಿಟೈರ್ಮೆಂಟ್ ಆದ್ರೂ ನಾವು ನಮಗೆ ಬೇಡ, ನಾವು ಪೋಸ್ಟ್ ಬಿಡ್ತಿದ್ದೀವಿ ಅಂತೇಳಿ ನಾವು ಕೊಟ್ಟರು ನಮಗೆ ಬರೋ ಅಮೌಂಟ್ ಬಂದೇ ಬರುತ್ತೆ, ಸರಿನಾ? ಈಗ ಬರದೇ ಇದ್ರೂ ಚಿಂತೆ ಇಲ್ಲ, ನಾವೆಷ್ಟು ರೊಕ್ಕ ಇಟ್ಕೊಂಡಿದ್ದೀವಿ ಅದೆಲ್ಲ ಇಟ್ಕೊಂಡು ಹೋಗೋಣ. ನನ್ನ ಮಗಳು ಅಂತೇಳಿ ಅವಳನ್ನೇ ನೋಡಿಕೊಂಡು ಸ್ವಲ್ಪ ದಿನ ಆ ಸಿಂಗಾರಮ್ಮ ಸಿಗೋವರೆಗೂ ಇವ್ರಿಗೆಲ್ಲ ತಕ್ಸಾಕ್ಸಿ ಮಾಡಲೇಬೇಕು ಮೇಡಮ್. ಸಾರಿ ಸಾರಿ, ಮಾಡಲೇಬೇಕು ಸರ್.
ನೀನೇ ಒಂದು ಹೆಣ್ಣಾಗಿತ್ಕೊಂಡು ಇಷ್ಟೊಂದು ಧೈರ್ಯ ತಿಂತಿದ್ಯಾ ಅಂದ್ರೆ ಮಗ, ನೀನು ನನ್ನ ಮಗಳು ಅಂತ ಹೇಳ್ಕೊಳಕ ನನ್ಗೆ ಹೆಮ್ಮೆ ಐತೈತಿ. ಯಮುನ ಇನ್ಮೇಲೆ ನನ್ನ ಮಗಳು, ಸರಿನಾ? ನೀನು ಹೆಂಗೆ ಹೇಳ್ತೀಯ ಹಂಗೇನೆ. ನೀನು ನನ್ನನ್ನು SP ಆಗಬೇಕು ಅಂತೇಳಿ ಆಟ ಛಲ ಇದ್ದವರು ಈ ಥರ ಮಾಡಬೇಕು ಬಿಡಬೇಕು ಅಂತ ಹೇಳ್ತಿದ್ಯಾ ಅಂದ್ರೆ ಎಷ್ಟೋ ಕಷ್ಟಗಳನ್ನೇ ಎದುರಿಸಿ ನಮ್ಮ. ಬರೀ ನಂಗೆ SP post ಬರಲಿ, ನಾನು ಚೆನ್ನಾಗಿ ಓದ್ತೀನಿ, ನಾನು ಚೆನ್ನಾಗಿ ಕೆಲಸ ಮಾಡ್ತೀನಿ ಅಂತಂದ್ರು ಯಾರು ಈ ಸಮಾಜ ನನಗೆ ಒಳ್ಳೆಯವರು ಕೆಲಸ ಕೊಡಲ್ಲ. ಅದಕ್ಕೆ ದುಷ್ಟತನದಿಂದನೇ ಹೋಗಿ ಸೇರಿಸಿ ಬಗ್ಗು ಬಡಿಯಲೇಬೇಕು. ಆ ಸಾಹುಕಾರಮ್ಮನ್ನ ಯಾವಳು ಬಂದವಳೆ ಅವಳನ್ನ ಸುಮ್ಮನೆ ಬಿಡಬಾರ್ದು ಮೇಡಮ್, ಬಿಡಬಾರ್ದು. ನನ್ನನ್ನೇ ಬಾಂಡ್ಲಿ ತಲೆ ಅಂದವನು ಸರಿಯಾದ ಪಾಠ ಕಲಿಸೇ ಕಲಿಸ್ತೀನಿ.
ಹೌದು ಕೃಷ್ಣಪ್ಪವ್ರೆ, ನಾವು ಆ ಥರ ಇದ್ದಾಗ ಯಾರಿಗೂ ಗೊತ್ತಿಲ್ಲ, ಅದಕ್ಕೇ ಹೇಳ್ತಿರೋದು. ಆ ಊರಿಗೆ ಅದೇ ಥರ ಹೋಗಿ ಆ ಬಂಗಾರಮ್ಮನ ಬಣ್ಣ ಎಲ್ಲ ಬಯಲು ಮಾಡಲೇಬೇಕು. ಆ ಲಕ್ಷ್ಮಕ್ಕಂಗೆ ತಿಳಿಸ್ಬೇಕು ಈ ವಿಚಾರ ಎಲ್ಲನೂ.
ನನ್ಗೆ ಇದಕ್ಕೆ ಓಕೆ ಇದೆ ಮೇಡಮ್. ನಾನಂತೂ ಇದಕ್ಕೆ ಸಿಂಗಾರಮ್ಮನ ಹುಡ್ಕಕ್ಕೆ ನನ್ನ ಪೂರ್ತಿ ಬೆಂಬಲ ಐತೆ. ನನ್ನ ಜೀವ ಹೋದ್ರೂ ಚಿಂತೆ ಇಲ್ಲ, ಸಿಂಗಾರಮ್ಮ ಸಿಗ್ಬೇಕಷ್ಟೇ. ಏನಕ್ಕಂದ್ರೆ ನಾನು SP ಆಗಿ ಒಂದು ಕೆಲಸ ಮಾಡ್ಬೇಕು ಅನ್ಕೊಂಡಿದ್ದೆ, ನಾನು SP ಆಗಕ್ಕಾಗಲಿಲ್ಲ.
ಕಾನ್ಸ್ಟೇಬಲ್ ಹಾಕಿ ಇಟ್ಕೊಂಡೆ ಅಂತ ದೊಡ್ಡ ಸ್ಥಾನ ತಗೊಂತೀನಿ, ಮಾಡೇ ಮಾಡ್ತೀನಿ ಮೇಡಮ್.
ನಡೀರಿ ಕೃಷ್ಣಪ್ಪವ್ರೆ, ಹೋಗಿ ಫಸ್ಟು ರೊಕ್ಕ ಕೊಟ್ಟು ಬೇಲಿದ್ ಮಾಡಿಬಿಟ್ಟು, ಅಂದರೆ ನಾವು ಪೋಸ್ಟಿಗೆ ಇರಲ್ಲ, ನಮಗೆ ಬೇಡ, ನಾವು ಬೇರೆ ಕೂಲಿ ಕೆಲಸ ಮಾಡ್ಕೊಂಡಿರ್ತೀವಿ ಅಂತೇಳಿ ರಿಟೈರ್ಮೆಂಟ್ ಮೇಲೆ ಲೆಟ್ರ್ ಕೊಟ್ಬಿಡೋಣ, ನಡೀರಿ.
ಸರಿ ಮೇಡಮ್, ನೀವು ಹೇಳ್ತಿರೋದು ಕರೆ ಐತಿ. ಈ ಕೆಲಸದಾಗ ನನ್ನ ಜೀವ ಹೋದ್ರೂ ಚಿಂತೆ ಇಲ್ಲ. ಆ ಬಂಗಾರಮ್ಮನ್ನ ಬಂಡವಾಳ ಬಯಲು ಮಾಡಲೇಬೇಕು. ನನ್ನನ್ನೇ ಬಾಂಡಿ ತಲೆಯೋಳು ಅಂತಳ ಅವಳು ಅವನು ಸೇರ್ಕೊಂಡು ಇಷ್ಟು ದುರಂಕಾರ ಐತಿ. ನಡೀರಿ ನಡೀರಿ, ನೀವೆಲ್ಲ ಕೇಳಿಸ್ಕೊಂಡಿದ್ದೀರಾ ಅಂದ್ರೆ ನಿಮ್ಮ ಮಾತು ನಿಜನೇ ಇರುತ್ತೆ, ಕರೆನೇ ಇರುತ್ತೆ. ನಡೀರಿ ನಡೀರಿ ಹೋಗೋಣ.
ನೋಡಿದ್ರಲ್ಲ ವೀಕ್ಷಕರೇ, ಲಕ್ಷ್ಮಕ್ಕನ ಮನೆ ಜೀವನ ಹಾಳು ಮಾಡಬೇಕು ಅಂತ ತಿಳ್ಕೊಂಡವ್ರೆ ಇವರು. ಸ್ಟೇಷನ್ ಹತ್ರ ಮುಂದೆ ನಿಂತ್ಕೊಂಡು ಇವ್ರು ಮಾತಾಡ್ತಿರೋದು ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ. ಇವ್ರ ಮನ್ ಮಾತ್ರ ಸುಮ್ಮನೆ ಬಿಡಲ್ಲ, ಅವ್ರ ಜಮೀನ್ ಮೇಲೆ ಕಣ್ಣಾಕವ್ರಲ್ಲ. ನಾನು ಅದಕ್ಕೆ ಸುಂದರನ ಮನೆಗೆ ಹೋಗ್ತಿದ್ದೀನಿ. ಹೋಗಿ ಇವ್ರಿಗೆ ತಕ್ಕ ಸಾಕ್ಷಿ ಕಳ್ಸೇ ಕಳಿಸ್ತೀನಿ. ಇವ್ರಿಗೆ ಎಷ್ಟು ದುರಂಕಾರ ಇದೆ ಅಷ್ಟು ಇಳಿಸ್ತೀನಿ. ಕಾನ್ಸ್ಟೇಬಲ್ಗಳು ಪೊಲೀಸೇ ಅಲ್ಲಿ ಕಾನ್ಸ್ಟೇಬಲ್ ಅಲ್ಲಿ ಪೊಲೀಸ್ ಡ್ರೆಸ್ ಹಾಕೊಂಡಿದ್ದಾರೆ ಅಂದರೆ ಯಾವ ಥರ ದುರಂಕಾರದಲ್ಲಿ ನಡ್ಕೊಂಡಿದ್ದಾರೆ ಇವ್ರಿಗೆ. ಐತೆ ಇನ್ಮೇಲೆ ಇದೆ ಇವ್ರಿಗೆ.
ಏನ್ರಿ ನೀವಿಬ್ರು ಈ ತರ ಗರಂ ನೋಡಿದ ತಕ್ಷಣ ಎದ್ರುಕೊಂಡ್ಬಿಡ್ತೀವ? ಏನಕ್ಕೆ ಈ ತರ ನೋಡ್ತಿದ್ದೀರಾ? ನಾವೇನ್ ನೀವು ಎದುರ್ಕೊಳ್ಳಿ ಅಂತ ನೋಡ್ತಿಲ್ಲ. ನಿಮ್ಮಂತ ಅಂದ್ರೆ ಮಂದಿ ಗುಲಾಮ್ರು ಹತ್ರ ಕೆಲಸ ಮಾಡಕ್ ನಮ್ಗೆ ಇಷ್ಟ ಇಲ್ಲ. ತಗೊಳ್ಳಿ, ನಾವು ಕೆಲಸನ ಬಿಡ್ತಿದೀವಿ. ರಿಸೈನ್ ಲೆಟ್ರು ನಮ್ಗೆ ಬೇಕಾಗಿಲ್ಲ ಇನ್ಮೇಲೆ ಕೆಲಸ ನಿಮ್ಮ ಹತ್ರ. ನಮ್ಮ ಹತ್ರ ಸಿಟ್ ಆಫೀಸರ್ ಮೇಲೆ ಏನ್ರಿ ಗುಲಾಮ ಗಿಲಾಮ ಅಂತೀರಾ? ಏನ್ರಿ ಗುಲಾಮ ಅನ್ನೋದು ನೀವು? ಏನ್ ಮಾತಾಡೋದು? ಇಷ್ಟು ದಿನ ನಿಮ್ ಕೈ ಕೆಳಗಿದ್ದು ಮಾತಾಡ್ಬೋದಿತ್ತು, ಇವಾಗ ಕಾಮನ್ ಮ್ಯಾನು ಈಸ್ಕೋಬಹುದು ಲೆಟ್ರನ್ನ ಸುಮ್ಮನೆ ಬಿಸಾಕ್ತಾ ಇರ್ಬೋದು. ಸರಿನಾ? ಇನ್ನು ಯಾವತ್ತು ನಾವು ಇಲ್ಲಿ ಕೆಲ್ಸಕ್ಕೆ ಬರಲ್ಲ. ನಾವು ಬೇಕಾದ್ರೆ ಕೂಲಿ ಮಾಡ್ಕೊಂಡು ತಿಂತೀವಿ ಹೊರತು ಈ ತರ ಹಣೆ ಬರ ನಮ್ಗೆ ಬೇಕಾಗಿಲ್ಲ.
ಕೃಷ್ಣಪುರ ಅದೇನು ಮಾತಾಡ್ತೀರಾ? ಕೊಟ್ಟು ಕಳಿಸ್ರಿ, ಕೊಟ್ಬಿಟ್ಟು ನಡೀರಿ. ಸುತ್ತು ಇಂಥವ್ರ ಜೊತೆ ಮಾತಾಡೋಕ್ಕೂ ಅಸಹ್ಯ ಆಗುತ್ತೆ, ನಡೀರಿ ಹೋಗೋಣ.
ನಾ ಬಾಳ ಮಾತಾಡ್ತಿದ್ದೆ ನೋಡು, ಆ ಸರ್ ಇದ್ದಾಗ್ಲೂ ಅದೇ ತರ ಮಾತಾಡಿದ್ಯಾ. ಬಾಳ ಮಾತಾಡ್ಬೇಡ ಈ ತರ ನೀನು.
ಯಾವನೆಯ ಯಾವನೆಯ ಸರು ನಿಂಗ ಕೊಡೋದು ಗೌರ್ಮೆಂಟ್ ಅವ್ರ ಸಂಬಳನ. ಇಂಥ ಗುಲಾಮ್ರ ಹತ್ರ ಕೈ ಚಾಚು ಅಂತಲ್ಲ. ಹೆಂಗ್ ಮಾತಾಡ್ತಾನೆ ಅವಯ್ಯ? ನಿನ್ನನ್ನು ಮಡಿಕಂತೀನಿ, ನಿನ್ನ ಇಟ್ಕೊಂತೀನಿ ಅಂತವೆಲ್ಲ ಮಾತಾಡ್ತಾನ. ಅಂತ ಸೂಳೆ ಮಕ್ಳು ಹತ್ರ ನಿಮ್ದೇನೆಯ ಮಾತ್ಗಳು. ಈ ಕಾಲದಾಗ ಹೆಣ್ಮಕ್ಳಿಗೆ ಸಂಸ್ಕೃತಿ ಅಂದ್ರೆ ಬೆಲೆ ಕೊಡಲ್ಲ, ಮರ್ಯಾದೆ ಕೊಡಲ್ಲ, ಅಂಥವ್ರಿಗೆ ಸಂಸ್ಕೃತಿ ಹೇಳ್ಕೊಡಕ್ ಹೋಗ್ತೀರಾ ನೀವು? ಯಾರು ಕೊಡ್ತಾರೆ ಅಂಥವ್ರಿಗೆ ಒಳ್ಳೇದು ಹೇಳ್ಕೊಡಕ್ ಹೋಗಲ್ಲ. ಯಾರು ಮರ್ಯಾದೆ ಕೊಡಲ್ಲ ಅಂಥವ್ರಿಗೆ ಅಯ್ಯೋ ಒಳ್ಳೆಯವ್ರವ್ರು, ಒಳ್ಳೆ ಸಂಸ್ಕಾರರು ಅಂತ ಬೆಲ್ಲ ಸನ್ಮಾನನೇ ಮಾಡ್ಬಿಡ್ತೀರಾ ನೀವು. ಒಳ್ಳೊಳ್ಳೆ ಪ್ರಶಸ್ತಿಗಳು ಕೊಡ್ತೀರಾ. ನಿಮ್ಮಂಥವ್ರು ಇರೋದ್ರಿಂದಾನೇ ಒಳ್ಳೆ ಸಿಟ್ ಆಫೀಸರ್ಗೂ ಕೆಟ್ಟ ಹೆಸರು ಬರ್ತಿರೋದು. ನೋಡಿ ಕೃಷ್ಣಪುರ ಅಂತವ್ರು ಅವಾಗಿಂದನು ಚಿಕ್ಕ ವಯಸ್ಸಿಂದನೂ, ಅವ್ರು ಎಷ್ಟು ವರ್ಷ ಇವಾಗ 18 20 ನಮ್ಮ 30 40 ವರ್ಷ ಆಗಿರ್ಬೋದು, ಅವಾಗಿಂದನೂ ಒಳ್ಳೆ ಆಫೀಸರ್ ಆಗೇ ಇದ್ದಾರೆ. ಆದರೆ ಅಂಥವ್ರಿಗೆ ಬೇಗ ಗೌರ್ಮೆಂಟ್ ಕೆಲಸ ಸಿಗಲ್ಲ. ಯಾರು ಅನ್ಯಾಯ ಮಾಡಿರ್ತಾರೆ ಅಂಥವ್ರಿಗೆ ಬೇಗ SP, triple star police ಇಂಥ ಕೆಲಸಗಳೆಲ್ಲ ಸಿಗ್ತವೆ ನಮ್ಗೆ. ಅದಕ್ಕೆ ನಿಮ್ಮ ಥರ ಕೆಲಸ ನಮ್ಗೆ ಬೇಕಾಗಿಲ್ಲ. ತಗೊಳ್ಳಿ ಕೃಷ್ಣಪುರೆ, ನಮ್ಗೆ ಇಂಥವ್ರ ಮುಖ ನೋಡೋಕ್ಕೂ ಅಸಹ್ಯ ಆಗುತ್ತೆ.
ಇಷ್ಟು ಮಾತಾಡ್ತೀರಾ ಅಂದ್ಮೇಲೆ ಕೊಟ್ಬಿಟ್ಟು ಹೋಗ್ತಾ ಇರ್ಬೋದು. ನೀವಿಲ್ಲ ಅಂದ್ರೆ ನಮ್ಮ ಆಫೀಸಲ್ಲಿ ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ ಬೇರೆ ಕಾನ್ಸ್ಟೇಬಲ್ ಏನ್ ಬರಲ್ಲ ಅಂತ ಏನಿಲ್ಲ. ನಿಮ್ಗಿಂತ ಒಳ್ಳೊಳ್ಳೆ ಹುಡುಗಿರು ಒಳ್ಳೆ ಅಂಕಲ್ಸೇ ಬರ್ತಾರೆ. ಬೇರೆ ಯಾರ್ಯಾರು ಇರ್ತಾರೆ, ಹೋಗ್ತಿರ್ಬೋದು ಕೊಟ್ಬಿಟ್ಟು. ಇಂಥವೆಲ್ಲ ಮಾತಾಡ್ತೀರಾ ಅಂದ್ರೆ. ತಗೊಳ್ಳಿ ಸರ್ ರಿಟೈರ್ಮೆಂಟ್ ಲೆಟ್ರು, ನಾವು ಹೋಗ್ತಿದೀವಿ. ಇನ್ನು ಯಾವತ್ತೂ ಈ ಆಫೀಸ್ ಕಡೆನಲ್ಲಿ, ಇದು ಪೊಲೀಸ್ ಸ್ಟೇಷನ್ ಕಡೆನಲ್ಲಿ ಎಲ್ಲೂ ಅಲ್ಲಿ ತಲೆ ಹಾಕಲ್ಲ ನಾವು. ಆಯ್ತಲ್ಲ, ಹೋಗ್ತಿರ್ಬೋದು ಹಿಂದಕ್ಕೆ ತಿರುಗಿ ನೋಡ್ದಂಗೆ.
ಕೃಷ್ಣಪುರೆ, ಏನಿದೊಂದೇನ ಇರೋದು? ಎಲ್ಲರೂ ಬೇರೆ ಕಡೆ ಕೆಲಸ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ತಿನ್ಬೋದು ನಿಯತ್ತಾಗಿ. ಇಂಥ ಕೈ ಕೆಳಗೆ ಜೀವನ ಮಾಡೋ ಅಂತ ಹಣೆ ಬರ ನಮಗಿಲ್ಲ, ಬನ್ನಿ.
ಎಷ್ಟು ದುರಂಕಾರ ಇದೆ ಇವಳಿಗೆ. ಮದುವೆ ಮಾಡ್ಕೊಂಡು ಬಾಳ್ ಕೊಡೋಣ, ಚೆನ್ನಾಗಿ ಇಟ್ಕೊಳ್ಳೋಣ, ಕೂಲಿ ಮಾಡಿ ಹೆಂಗಾದ್ರೂ ಅವ್ರ ಇವ್ರ ಹತ್ರ ತಲೆ ಹೊಡೆದು ರೊಕ್ಕ ಸಂಪಾದನೆ ಮಾಡಿ ಇವಳು ಮದುವೆ ಮಾಡ್ಕೊಂಡು ಚೆನ್ನಾಗಿ ನೋಡ್ಕೊಳ್ಳೋಣ ಅಂದ್ರೆ ಏನ್ ಸಿಟ್ ಆಫೀಸರ್ ಅಂತೆ, ದುಡ್ಡು ಏನ್ ಮಾಡ್ತಾಳೋ. ಏಯ್, ಇಂಥವು ಮಾಡಿದ್ರೆ ರೊಕ್ಕ ಮಾಡ್ಕೊಂಡು ಜೀವನ ಮಾಡ್ಬೋದು. ಈ ತರ ಇದ್ಬಿಟ್ರೆ ಯಾರು ಸಹ ತಾನೇ ಸಂಪಾದನೆ ಮಾಡೋಕ್ಕಾಗುತ್ತೆ ಹೇಳಿ? ಮತ್ತೆ ಬಂದೇ ಬರ್ತಾಳೆ, ಎಲ್ಲಿಗೆ ಹೋಗ್ತಾಳೆ? ನನ್ನ ಕಾಲ್ ಕೆಳಗಡೆ ಕೆಲಸ ಮಾಡ್ಲೇಬೇಕು ಇವಳು. ಇವಳು ದುರಂಕಾರ ಎಲ್ಲ ನಾನು ಇಳಿಸೇ ಇಳಿಸ್ತೀನಿ.
ನೀ ಪುರೋಹಿಣಿ ಅಳ್ಬೇಡ ಕಣೆ, ನಿಮ್ಮ ಅಪ್ಪ ಅಮ್ಮ ಬರ್ತಾರೆ ಬಾರೆ, ಅಳ್ಬೇಡವೆ.
ಇನ್ನೆಲ್ಲಿ ಬರ್ತಾರೆ ಸುಂದ್ರ? ಯಾರೋ ಏನೋ ಅಂದವ್ರೆ ಕಣೋ. ಅತ್ತೆ ಮಾವ ಅಂತೂ ಏನೂ ಅಂದಿಲ್ಲ ಬಿಡು ಪಾಪ. ಅಷ್ಟು ಮಾತಾಡ್ಕೊಂಡ್ರು ಕೇಳ್ಕೊಂಡ್ರು ತಲೆ ತಗ್ಗಿಸ್ಕೊಂಡು ಹೋಗ್ಬಿಟ್ರಲ್ಲ ಸುಂದ್ರ. ಅತ್ತೆ ಮಾವ ನಮ್ಮನ್ನು ಬಿಟ್ಟು ಹೋಗ್ಬಿಟ್ರಲ್ಲ. ಕರ್ಕೊಂಬರ್ಬೇಕು ಸುಂದ್ರ, ಕಾಲ್ಗಾರು ಬಿದ್ದು ಕರ್ಕೊಂಬರ್ಬೇಕು. ಬಿದ್ರು ಬರಲಿಲ್ಲ ಅವರು. ಏನಾದರೂ ಮಾಡಿ ಕರ್ಕೊಂಬರ್ಲೇಬೇಕು ಅತ್ತೆ ಮಾವನ್ನ. ಇಲ್ಲ ಅಂದ್ರೆ ನಂಗೆ ಮನೇಲಿ ಒಬ್ಳೆ ಕುಂದ್ರಕ್ಕೆ ಬೋರಾಗುತ್ತೆ.
ರೋಹಿಣಿ, ನಾನು ಹೋಗಿ ಕರ್ಕೊಂಬರ್ತೀನಿ, ಅಪ್ಪ ಅಮ್ಮಂಗೆ ಹೇಳಿದ್ರೆ ಸರಿ ಹೋಗ್ತಾರೆ, ನೀ ಚಿಂತೆ ಮಾಡಬೇಡ, ಸುಮ್ಮನಿರು.
ಇಲ್ಲ ಸುಂದ್ರ, ಇಲ್ಲ, ನಮ್ಮ ಅಪ್ಪ ಅಮ್ಮನೂ ಹೋಗ್ಬಿಟ್ರು, ಈ ಕಡೆ ಅತ್ತೆ ಮಾವನೂ ಹೋಗ್ಬಿಟ್ರು, ನಾ ತಬ್ಲಿ ಆಗ್ಬಿಟ್ಟೆ, ನಂಗೆ ಯಾರು ಇಲ್ಲ.
ಏ ಹಂಗನ್ಬೇಡ ಹಂಗನ್ಬೇಡ, ನೀ ಬಸ್ರಿ ಹೆಂಗ್ಸು, ಹಂಗೆ ಅಳ್ಬಾರ್ದು ಅಳ್ಬಾರ್ದು. ನಾನಿಲ್ಲೇನಾ ನಾನಿಲ್ಲೇನಾ, ನಾನು ನೋಡ್ಕೊಂತೀನಿ, ನಾನು ನೋಡ್ಕೊಂತೀನಿ ನಿನ್ನ, ನಾನು ಚೆನ್ನಾಗಿ ನೋಡ್ಕೊಂತೀನಿ ನಿನ್ನ.
ಸುಂದ್ರ ಸುಂದ್ರ, ನಮ್ಮ ಅಪ್ಪ ಅಮ್ಮ ಬರ್ತಾರಲ್ಲ ಬರ್ತಾರಲ್ಲ?
ಬರ್ತಾರೆ ಪುರೋಹಿಣಿ, ಅಳ್ಬಾರ್ದು ಹಿಂಗೆ, ಬರ್ತಾರೆ, ಎಲ್ಲೂ ಹೋಗಕ್ಕಿಲ್ಲ.
ಮಗಳೇ ಅಳಿಯಂದ್ರೆ, ಅಮ್ಮ ಅಪ್ಪ ಇಬ್ರು ಬಂದ್ಬಿಟ್ರಾ?
ಓಯ್ ಓಯ್, ಮನೇಲಿ ಹೇಳಿ ಕಳ್ದಂಗೆ ಹೇಳ್ದ ಕಳ್ದಂಗೆ ಎಲ್ಲಿ ಹೋಗಿದ್ರಿ ನೀವು, ಎಲ್ಲಿ ಹೋಗಿದ್ರಿ? ಓ ಒಟ್ಕನ ತಿನ್ನಕ್ಕಿಲ್ಲ ನೀವು. ಓ ನಮ್ಮ ಪುರೋಹಿಣಿ ನಮ್ಮ ಅಪ್ಪ ಅವನ ಜೊತೆ ಜಗಳ ಮಾಡ್ಕೊಂಡಾಳ, ನೀವು ಮನೆ ಬಿಟ್ಟು ಹೋಗೋದಲ್ದೆ ನಮ್ಮ ಅತ್ತೆ ನಮ್ಮ ಅಪ್ಪ ನಮ್ಮವನು ಮನೆ ಬಿಟ್ಟು ಕಳ್ಸಾಳ. ಓ ನಾನು ಬೋದ್ಬಿಟ್ಟೆ ಮಾತಲ್ಲಿ. ಎಲ್ಲೋಗಿದ್ರಿ ನೀವು, ಎಲ್ಲೋಗಿದ್ರಿ?
ಅಯ್ಯೋ ಅಯ್ಯೋ, ಏನ್ರ ಮಾಡ್ಬಿಟ್ಟಿರಾ? ನಿಮ್ಮಪ್ಪ ಅಮ್ಮನೇ ಮನೆ ಬಿಟ್ಟು ಕಳಿಸ್ಬಿಟ್ಟಿರಾ? ಅಯ್ಯೋ, ನಿಮ್ಗೇನೋ ಬಂದಿತ್ತು ರೋಗ?
ಅಪ್ಪ ಅಪ್ಪ, ನಾವೇನು ಅಂದಿಲ್ಲಪ್ಪ, ಬರೀ ಒಂದು ಏಟ್ ಹೊಡಿತೀವಿ ಅಂತ ಈ ಸುಂದ್ರ ಅಂದ. ಅದಕ್ಕೆ ನಮ್ಮ ಅತ್ತೆ ಕೋಪ ಮಾಡ್ಕೊಂಡು ನಮ್ಮ ಮಾಮನೂ ಕೋಪ ಮಾಡ್ಕೊಂಡು ನಮ್ಮ ಅತ್ತೆನ ಕೈ ಹಿಡ್ದು ಕರ್ಕೊಂಡು ಹೋಗ್ಬಿಟ್ರು. ನಾವು ಎಷ್ಟು ಕಾಲಿಗೆ ಬಿದ್ದು ಬೇಡ್ಕೊಂಡ್ರುವೆ ಊರಲ್ಲಿರೋರೆಲ್ಲ ಹೇಳಿದ್ರು ಏನೋ ಗೊತ್ತಿಲ್ಲದೆ ಮಾಡವ್ರೆ ಬಿಡು ಅಂತಂದ್ರು, ಬಿಡ್ಲಿಲ್ಲ ಕಣಪ್ಪ, ಕರ್ಕೊಂಡು ಹೋಗ್ಬಿಡ್ತು. ಅಲ್ಲ ಕಣೆ ಪುರೇಣಿ, ಯಾರು ಅಪ್ಪ ಅಮ್ಮಂಗೆ ಹೊಡಿತೀನಿ ಅಂದಾಗ ಸೊಸೆಯಾಗಿತ್ಕೊಂಡು ನೀನೇನು ಅನ್ಬೇಕೆ? ಏನು ಅನ್ಬೇಕು? ಹಾ, ಹಂಗೆ ಹೊಡಿತಾರ ಅವರು? ನಮ್ಮ ಅಪ್ಪ ಅಮ್ಮ ಇದ್ದಂಗೆ ಅನ್ಬೇಕು ತಾನೆ? ಒಟ್ಟು ಗನ ತಿನ್ನಕ್ಕಿಲ್ವೇ ನೀನು? ಹಾ, ಒಂದು ವಾರ ಇದ್ದಾಗ ಏನೋ ಹೇಳ್ಕೊಟ್ಟಿದ್ದು ನಿನಗೆ? ನಿಮ್ಮ ಅತ್ತೆ ನಿಮ್ಮ ಬೈ ಅಂತ ಹೇಳ್ಕೊಟ್ಟಿದ್ದೇನೆ ನಾನು. ಅಯ್ಯೋ ತೊಡಗಾಲಿ, ಎಂಥ ಪರಿಸ್ಥಿತಿ ಅಂದ್ಬಿಟ್ಟೆ ನೀನು. ಯವ್ವ ಯವ್ವ, ನೀನು ಹಿಂಗೆ ಬೈಬೇಡವ್ವ, ನಾನು ಕರ್ಕೊಂಬತ್ತೀನಿ, ಕಾಲಿಗೆ ಬಿದ್ದಾರು ಕರ್ಕೊಂಬತ್ತೀನವ್ವ, ನಾ ಕರ್ಕೊಂಬತ್ತೀನಿ, ನಾವು ಹೋಮ ಬರ್ರಿ, ಕರ್ಕೊಂಬರ ಒಟ್ಟಿಗೆ ಹೋಗಿ.
ಎಲ್ಲ ನನ್ನ ಕರ್ಮ, ನಡಿ, ಎಲ್ಲ ತಂದು ಇಟ್ಬಿಡ್ತೀಯಲ್ಲ, ನಡಿ ಕರ್ಕೊಂಬರೋಣ ಹೋಗಿ. ಓಯ್ ಓಯ್, ಎಲ್ಲೋಗಿದ್ರು ಹೇಳ್ರಿ ಫಸ್ಟು. ನೀವೆಲ್ಲ ಹೋಗಿರೋಕ್ಕ ನಮ್ಮ ಅಪ್ಪ ನಮ್ಮಂಗೆ ನಮ್ಮನ್ನ ರೇಗಿದ್ದು. ಎಲ್ಲೋಗಿದ್ರು ಹೇಳ್ರಿ, ನಿಮ್ಮ ಜೊತೆ ಜಗಳ ಆಡಿದ್ರ ನಮ್ಮ ಅಪ್ಪ ನಮ್ಮಮ್ಮ. ಏ ತಿಕಡ, ನೀನ್ಯಾವನೋ? ಯಾರು ಅಕಸ್ಮಾತ್ ಅಪ್ಪ ಅಮ್ಮನ ಜೊತೆ ಜಗಳ ಮಾಡಿದ್ರ, ಏ ನಮ್ಮಪ್ಪ ಅಮ್ಮನ ಬಿಟ್ಕೊಡ್ಬಾರ್ದು ಅಂತಾರೆ, ಅತ್ತೆ ಮಾವನೇ ಬಿಟ್ಕೊಟ್ರುವೆ ಅಪ್ಪ ಅಮ್ಮನ ಬಿಟ್ಕೊಡ್ಬಾರ್ದಲ್ಲಿ. ನಿಂಗೇನು ಅತ್ತೆ ಮಾವ ಇಟ್ಟಿಕ್ಕಲ್ಲ, ಅಪ್ಪ ಅಮ್ಮನೇ ಇಟ್ಟಿಕ್ಕಿ ಸಾಕಿರೋದು. ನಾವು ಇತ್ತೀಚೆಗೆ ಬಂದಿರೋರು, ಅವರೇ ನಿನಗೆ ಸಾಕಿರೋದು. ಮಾತಾಡಬಾರ್ದು ಇಂಥವೆಲ್ಲ ನೀನು. ಎದಕ್ಕೆ ಮಾತಾಡಿ ಅವ್ರಿಗೆ ನೀನು? ಹಾ, ಎದಕ್ಲೆ ಮಾತಾಡಿ? ಮಾಮ ಮಾಮ, ನೀನು ಹೇಳಿ ಒಳ್ಳೇದು ಮಾಡ್ದೆ ನೋಡು. ನಮ್ಮಪ್ಪ ನಮ್ಮಮ್ಮಂಗೆ ಬೋದಿದ್ದು ತಪ್ಪಾಯ್ತು ಮಮ್ಮ. ನಡೀರಿ ಎಲ್ಲರೂ ಹೋಗಿ ಕರ್ಕೊಂಬರುಮ್ಮ. ನಮ್ಮಪ್ಪ ನಮ್ಮಮ್ಮ ಇಲ್ಲ ಅಂದ್ರೆ ಮನೇಲಿ ಬೇಜಾರೈತೈತೆ ಮಮ್ಮ. ನಡೀರಿ ಹೋಗಿ ಕರ್ಕೊಂಬರುಮ್ಮ. ಬೇಜಾರಾಯ್ತದೆ ಅನ್ನೋರು ಇಂಥವೆಲ್ಲ ಮಾಡೋಕ್ಕೂ ಮೊದಲೇ ಯೋಚನೆ ಮಾಡ್ಬೇಕು. ಇಂಥವೆಲ್ಲ ಯಾರು ಮಾಡ್ತಾರಾ? ನಡೀರಿ ಹೋಗಿ ಕರ್ಕೊಂಬಂದ್ರಾಯ್ತು.
ಅಪ್ಪ ಅಮ್ಮ, ನಾನು ಬಿಟ್ಟು ಎಲ್ಲೂ ಹೋಗ್ಬೇಡ್ರಿ ಅಮ್ಮ ಅಪ್ಪ, ನಂಗೆ ಬೇಜಾರಾಗುತ್ತೆ, ನಂಗೆ ಭಯ ಆಗುತ್ತೆ, ನೀವು ಎಲ್ಲೂ ಹೋಗ್ಬೇಡ್ರಿ.
ನಾವು ನಿನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಮಗಳೇ, ನೀವು ನನ್ನನ್ನು ಬಿಟ್ಟು ಎಲ್ಲೂ ಹೋಗಬಾರ್ದು. ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ. ನೀನು ನನ್ನ ಮಳೆಯನ್ನ ಎಲ್ಲರನ್ನೂ ನಾನೇ ಅಡುಗೆ ಮಾಡಾಕ್ತೀನಿ, ಸರಿ ಏನ್ ಮಗ? ಎಲ್ಲರೂ ಒಟ್ಟಿಗೆ ಬೇಸರ ನಡೀರಿ. ಸರಿ ಕಣ್ ಮಮ್ಮಿ, ಬರ್ರಿ ಹೋಗೋಣ. ಹೋಗಿ ಅತ್ತೆ ಮಾವನ್ ಕರ್ಕೊ ಬರೋಣ ಬರ್ರಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.